ನೀವು ಮ್ಯಾಮ್ನ ಅಪರ್ಣೆ ಅಂತ ಅಡ್ರೆಸ್ ಮಾಡೋದು ಯಾಕೆ?
ಸೀತಾ ಅನ್ನೋದನ್ನು ನಾವು ಸೀತೆ ಅಂತಾನೆ ಹೇಳೋದು. ನಾವು ಯಾರಾದ್ರೂ ಸೀತಾ ಅಂತ ಹೇಳ್ತೀವ?
ಇಲ್ಲ, ಸೀತೆ ಅಂತ.
ರಾಮನಿಗೆ ರಾಮ ಅಂತೀವಿ, ಸೀತಾಗೆ ಸೀತೆ.
ಸೊ ನೀವು ಮದುವೆ ಆದಾಗಿಂದ ಹೀಗೆ ಕರೀತಾ ಇದ್ದಿದ್ದು.
ಶಕುಂತಲಾನ ಶಕುಂತಲೆ ಅಂತಾನೆ ಹೇಳೋದು. ಆದರೆ ನಾನು ಅಪರ್ಣೆಯ ನೋವನ್ನು ನೋಡಿದ್ಮೇಲೆ ನನಗನ್ಸಿದ್ದು, ನನ್ನಮ್ಮನೂ ಆ ಕ್ಷಣದಲ್ಲಿ ಅಷ್ಟೇ ನೋವನ್ನು, ಅಂದರೆ ಈ ನೆಲದ ಹಂಗನ್ನು ಕಳಚ್ಕೊಳ್ಳೋದು ಸುಲಭ ಅಲ್ಲ. ಅದು ನೋಯದೆಯೇ ಸಾವು ಬರುವುದಿಲ್ಲ, ಸಾಯದೆಯೇ ನೋವು ನೀಗುವುದಿಲ್ಲ. ಇದು ಎಲ್ಲರ ಬದುಕಿನ ಸತ್ಯವೂ ಕೂಡ. ಅವಳ ದೇಹ ಅವಳ ವಯಸ್ಸನ್ನು ತೋರಿಸ್ಲಿಲ್ಲ, ಒಳಗಿರುವ ಇದನ್ನು ತೋರಿಸ್ಲಿಲ್ಲ, ಅಷ್ಟೇ ಆಗಿದ್ದು. SHE WAS AN AGELESS BLUNDER. ಅಂದರೆ ಅದು ದೇಹ ಅನ್ನೋದೇ ಒಂದು ಪ್ರಮಾದವಾಗಿತ್ತು. ಗೊತ್ತಿಲ್ಲಪ್ಪ, ವಿಚಿತ್ರ ಅನ್ಸುತ್ತೆ. ಅವಳು ನನ್ನನ್ನು ಮತ್ತೆ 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 ನೆಲಕ್ಕೆ ಕರ್ಕೊಂಡು ಬಂದು, ನೋಡು ಪರಿಸ್ಥಿತಿ ಹೀಗಿದೆ, ಆಯಿತಾ, ದುಡ್ಡಿನ ಲೆಕ್ಕ ಇದು, ಇಲ್ಲಿ ಇಷ್ಟಿದೆ, ಅಲ್ಲಿ ಅಷ್ಟಿದೆ, ಇಲ್ಲ ಅಪರ್ಣೆ ನಾನು ಹಿಂಗೇ ಇದ್ದು ಬಿಡ್ತೀನಿ, ಸರಿ ನೀನು ಹೀಗೇ ಇರು ಪರವಾಗಿಲ್ಲ, ಆದರೆ ಆಗಾಗ ಬಂದು ಏನಾಗ್ತಿದೆ ನೋಡ್ಕೊಂಡು ಹೋಗು. ಇವಾಗ ಅವಳು ಇಲ್ಲದ ಈ ಪರಿಸ್ಥಿತಿನಲ್ಲಿ ಅದನ್ನೂ ನಾನು ನಿರ್ವಹಿಸ್ತಾ ಇರೋದ್ರಿಂದ ದಿನಕ್ಕೊಂದು ರೇಜಿಗೆ, ದಿನಕ್ಕೊಂದು ಸಂಕಟ, ದಿನಕ್ಕೊಂದು ಗೋಳು, ಅವುಗಳ ಜೊತೆಗೆ ಈಗೋದೇ ಆಗ್ಬಿಟ್ಟಿದೆ. ಹಾಗಾಗಿ ಅವಳಿಲ್ಲ ಅನ್ನೋದನ್ನು ನಾನು ಅವತ್ತಿಗೂ ಹೆಚ್ಚು ಇವತ್ತು ಅನುಭವಿಸ್ತಾ ಇದ್ದೇನೆ. ನಿನ್ನೆ ಅಷ್ಟೇ ಒಂದು ಪದ್ಯ ಬರೆದೆ. ಇಷ್ಟು ದಿನ ಏನೋ ಉಡಾಫಿಯೋ ಅಥವಾ ನೆಮ್ಮದಿಯೋ ಅಥವಾ ಸೋಗಿನ ನೆಮ್ಮದಿ ಅಂತ ಹೇಳ್ಬೋದು, ಅಥವಾ ಸಂತೃಪ್ತಿ, ನಿರ್ಲಿಪ್ತಿ, ಇವೆಲ್ಲ ದೊಡ್ಡ ದೊಡ್ಡ ಮಾತುಗಳು. ಆದರೆ ನೀನಿಲ್ಲದಿರುವುದನ್ನು ಇವತ್ತು ನಾನು ಅನುಭವಿಸ್ಬೇಕು, ಇವತ್ತು ಸಾಧ್ಯವಾದರೆ ಅತ್ತು ಬಿಡಬೇಕು. ಯಾತಕ್ಕೆ ಅತ್ತು ಬಿಡಬೇಕು ಅಂದರೆ, ಅಳು ಅನ್ನೋದು ಒಂದೇನೇನೆ ಏನು, ಯಾವುದನ್ನು ಬಿಟ್ಟು ಕೊಡಲಾಗುವುದಿಲ್ಲವೋ ಅದನ್ನು ಬಿಟ್ಟು ಕೊಡಲಿಕ್ಕೆ ಒಂದು ಸಾಧನ. ಅಳು ಒಂದೇನೇನೆ ಯಾವುದನ್ನು ಇಟ್ಟುಕೊಳ್ಳಲಾಗದೋ ಅದನ್ನು ಬಿಟ್ಟು ಇಟ್ಟುಕೊಳ್ಳುವಂಥ ಒಂದು ಸಾಧನ. ಹೀಗನ್ಸುತ್ತೆ ನನಗೆ. ಅಳು ಇಲ್ಲದ ಪಕ್ಷಕ್ಕೆ, ಅಂದರೆ ನಾವು ಜಗತ್ತಿನ ಸಂಭ್ರಮವನ್ನು ನಾವು ಆಚರಿಸ್ಬಿಡ್ತೇವೆ, ಹಬ್ಬ ಹರಿದಿನಗಳನ್ನು, ಆದರೆ ನಾವು ಸೂತಕದ ಆಚರಣೆಯನ್ನು ಮಾಡೋದಿಲ್ಲ, ನಾವು ಅಳಲನ್ನು ಆಚರಿಸುವುದಿಲ್ಲ. ಆದರೆ ಅಳುವಿಗೂ ಕಣ್ಣೀರಿನ ಒಂದೊಂದು ಹನಿಗೂ ಅಷ್ಟೇ ಮಹತ್ವ ಇದೆ. ನೀವು ಬೆಳಕನ್ನು ಪ್ರೀತಿಸುವುದಾದರೆ ನೀವು ಕತ್ತಲನ್ನು ಬೆಳಕಿಗೂ ಹೆಚ್ಚು ಪ್ರೀತಿಸಬೇಕು.
Unless you love and enjoy darkness, you can not appreciate light. ಹಾಗೇನೇ ನೋವನ್ನು ಅನುಭವಿಸದೆಯೇ ಅನುಭವ ಸಾಧ್ಯ ಆಗೋದಿಲ್ಲ. ಅನುಭವವಿಲ್ಲದ ಅನುಭವ ಅಂತಿದೆಯಲ್ಲ, ಅದೊಂಥರ ಪಲಾಯನವಾದ ಅಂತ ಅನ್ಸುತ್ತೆ. ಹಾಗಾಗಿ ಈಗ ನನಗೆ ತುಂಬ ಕಡೆಯಿಂದ ಸಲಹೆ ಬರುತ್ತೆ, ಸ್ಪಿರಿಚುವಲ್ ಆಗಿಬಿಡು, ಅಧ್ಯಾತ್ಮದ ಕಡೆಗೆ ಹೊರಳು, ಆಧ್ಯಾತ್ಮಿಕ ಚಿಂತನೆ, ಅಲ್ಲಿ ಸಂತೋಷವೇ ಸಂತೋಷ ಇದೆ. ಆದರೆ ಈ ಅನುಭವಗಳನ್ನು ದಾಟದೆ ಅಲ್ಲಿಗೆ ಹೋಗ್ಲಿಕ್ಕೆ ಹೇಗೆ ಸಾಧ್ಯ?
ಇದೊಂದು ಪ್ರಾಸೆಸ್.
ಹೌದು, ಅದನ್ನು ಹೋಗಲೇಬೇಕು. ನಾನು ಕಳೆದ 2 ವರ್ಷಗಳಲ್ಲಿ ಈ ಅಳುವಿನ ಬಗ್ಗೆ ಹೇಳ್ತಾ ಇದ್ನಲ್ಲ, ಯಾವಾಗ 22ರ ಜುಲೈ ಆಗಸ್ಟ್ನಲ್ಲಿ ನಮಗೆ ಬದುಕು ಇಂಥದ್ದೊಂದು ದೊಡ್ಡ ಸಂಕಷ್ಟವನ್ನು ನಮ್ಗೆ ತಂದೊಡ್ಡಿದ್ದು. ಇದನ್ನೆಲ್ಲ ಹೇಳಿ ಆಗಿದೆ ಅವಳಿಗೂ.
ಅಲ್ಲ, ಅಂದರೆ ಹೇಳಿ ಆಗಿದೆ ಸರ್, ನಾನು ಅದಕ್ಕೆ ಸಾರಿ ಮಧ್ಯದಲ್ಲಿ ಬ್ರೇಕ್ ಮಾಡಿದ್ದಕ್ಕೆ. ಇದು ಒಂದು ನಿಮ್ಮ ಅಳಲು, ದುಃಖ ಅದೆಲ್ಲವೂ ಸತ್ಯ. ಆದರೆ ಮ್ಯಾಮ್ಗೆ ಫೇಸ್ ಮಾಡಿದಂಥ ಚಾಲೆಂಜ್, ನಾನು ಅದನ್ನು ರೋಗ ಅನ್ನೋ ಪದ ಕೂಡ ಉಪಯೋಗಿಸೋಕೆ ಇಷ್ಟ ಇಲ್ಲ ನನಗೆ. ಮ್ಯಾಮ್ ಫೇಸ್ ಮಾಡಿದಂಥ ಸವಾಲು, ಆ ಚಾಲೆಂಜ್ ಇದೆಯಲ್ಲ, ಅದು ಫಾರ್ ಅ ರಾಂಗ್ ಪರ್ಸನ್ ಅಂದರೆ ಎಲ್ಲರೂ ವೈ ಮೀ ಅಂತ ಅನ್ಕೊಂತಾರಂತೆ. ಈ ಥರದ್ದು ಬಂದಾಗ ನನಗೆ ಯಾಕೆ ಈ ಥರದ್ದು ಅಂತ ಅನ್ಕೋತಾರಂತೆ. ಅಂದರೆ ಏನಕ್ಕಂದ್ರೆ there is any medical reason sir for that? ಅಂದರೆ how it happen, ಅಂದರೆ ಏನಾಯಿತು? ಒಂದು she was fine, ಎಲ್ಲಿ ಎಷ್ಟು ಸ್ಟೇಜ್ ಶೋಗಳಲ್ಲಿ ಅದೇ ಎನರ್ಜಿ ಇತ್ತು, ಎವ್ರಿಥಿಂಗ್ ವಾಸ್ there.
ಏನು ನನಗೆ ಆಶ್ಚರ್ಯ. ಈಗ ಈ 22ರ ಮಾರ್ಚ್ ತಿಂಗಳಿನಲ್ಲಿ, ಏಪ್ರಿಲ್ ಮೊದಲನೇ ಎರಡನೇ ವಾರದಲ್ಲಿ ನನ್ನಮ್ಮ ತೀರ್ಕೊಂಡ್ಳು. ನಾ ಮಾರ್ಚ್ 3ನೇ ವಾರದಲ್ಲಿ 22ನೇ ಇಸ್ವಿಯಲ್ಲಿ 22ರ ಏಪ್ರಿಲ್ 11ನೇ ತಾರೀಕು ನನ್ನಮ್ಮ ಇದ್ದಕ್ಕಿದ್ದಾಗೆ ಹೊರಟುಬಿಟ್ಲು.
2022.
ಅದೇ 22ರ ಅಂದರೆ ಒಂದು 3 ವಾರದ ಹಿಂದೆ ಸೂರತ್ ಹತ್ರ ಒಂದು ಹಾತ್ಗಡ್ ಅಂತ ಇದೆ, ಒಂದು ಶಿವಾಜಿ ಕಾಲದ ಒಂದು ಕೋಟೆ, ಅಲ್ಲೊಂದು ರೆಸಾರ್ಟ್ ಇದೆ. ಅಲ್ಲಿ ಇಬ್ಬರು ಹೋಗಿದ್ವಿ. ಅವತ್ತಿನ ದಿನ ಬೆಳಿಗ್ಗೆ ನಾವಿಬ್ಬರೂ ಶಿವಾಜಿ ಕಾಲದ ಕೋಟೆಗಳು ಅಂದರೆ ನಿಮ್ಗೆ ಅದು ಎಷ್ಟು ದುರ್ಗಮವಾಗಿರುತ್ತೆ ಅಂದರೆ ತುಂಬ ಕಷ್ಟ ಅದನ್ನು ಹತ್ತುವಂಥದ್ದು. ಕೆಲವು ಕಡೆ ನಡಿಲಿಕ್ಕೆ ದಾರಿ ಇರುತ್ತೆ, ಕೆಲವು ಕಡೆ ಕುದುರೆ ದಾರಿ ಇರುತ್ತೆ, ಕೆಲವು ಕಡೆ ತೆವಳ್ಕೊಂಡು ಹೋಗ್ಬೇಕಾಗತ್ತೆ, ಕೆಲವು ಕಡೆ ನುಸುಳಿಕೊಂಡು, ಆ ರೀತಿ ಹತ್ತಿಕೊಂಡು 1.5 ತಾಸು ನಾವಿಬ್ಬರೇ ಹತ್ತಿದ್ದೇವೆ. ಹತ್ತಿ ಹೋದ ಮೇಲೆ ಅಲ್ಲಿ ನನಗೆ ಆಶ್ಚರ್ಯ ಆಗೋದಿದೇನೇನೆ, ಅಲ್ಲಿ ಎತ್ತರದ ಒಂದು ಸಮತಲದ ಮೇಲೆ ಕೂತ್ಕೊಂಡು 15 ನಿಮಿಷ ಓಂಕಾರ ಮಾಡಿದ್ದಾಳೆ. ಅದು ನನಗೆ ಇವತ್ತಿಗೂ ನೆನೆದ್ರೆ ಮೈಯೆಲ್ಲ ಝುಮ್ ಅನ್ಸುತ್ತೆ. ಆ ರೀತಿಯ ಓಂಕಾರವನ್ನ ಪ್ರಾಣಾಯಾಮವನ್ನ ಬಿಟ್ಟ ಹೆಣ್ಣೇ ಅಲ್ಲ.
ಆಯಿತಾ, ಇದು ಮಾರ್ಚಲ್ಲಿ ನಡೆದಿರೋದು. ಜುಲೈ ತಿಂಗಳ ಹೊತ್ತಿಗೆ ಒಳಗಡೆ ಒಂದು ಕೊಬ್ಬಿದ ವ್ರಣವಿದೆ, ಅದು ಶ್ವಾಸಕೋಶಕ್ಕೆ ಅಂಟಿಕೊಂಡಿದೆ. ಇದು ನಂಬಲಿಕ್ಕಾಗತ್ತಾ? ಇಷ್ಟಿದ್ದೂ ಸಹ ನಾನು ಉತ್ಪ್ರೇಕ್ಷೆಗೆ ಹೇಳ್ತಾ ಇಲ್ಲ, ಏರುಪೇರು ಇದ್ದೇ ಇತ್ತು. ಆದರೆ ಆದಾಗೆಲ್ಲ ಪ್ರಾಣಾಯಾಮ ಮಾಡೋಳು, ಆದಾಗೆಲ್ಲ ಓಂಕಾರ ಮಾಡೋಳು. ಅಂದರೆ her lung health was good. ಅರ್ಧ ಶ್ವಾಸಕೋಶ ತಿನ್ನಲ್ಪಟ್ಟಿತ್ತು ಅನ್ನೋದು ಬಿಟ್ಟರೆ ಅವಳದ್ದು ಆಕ್ಸಿಜನ್ ಲೆವೆಲ್ ಯಾವಾಗಲೂ 100 ಇರೋದು, 100.
100.
ಇದು ನನಗೆ ಆಶ್ಚರ್ಯ ಆಗೋದು. ಅದೊಂದು ಬೆರಗು. ನಾನು ಎಷ್ಟೋ ಕಡೆ ಹೇಳಿದ್ದೇನೆ, ಅವಳ ದೇಹ ಅವಳ ವಯಸ್ಸನ್ನು ತೋರಿಸ್ಲಿಲ್ಲ, ಒಳಗಿರುವ ಇದನ್ನು ತೋರಿಸ್ಲಿಲ್ಲ, ಅಷ್ಟೇ ಆಗಿದ್ದು. SHE WAS AN AGELESS BLUNDER. ಅಂದರೆ ಅದು ದೇಹ ಅನ್ನೋದೇ ಒಂದು ಪ್ರಮಾದವಾಗಿತ್ತು. ಗೊತ್ತಿಲ್ಲಪ್ಪ, ವಿಚಿತ್ರ ಅನ್ಸುತ್ತೆ. ಆದರೆ ನೀವು ಸವಾಲಿನ ಮಾತು ಹೇಳಿದ್ರಿ, ಹೌದು, ವೈಮಿ ವೈಮಿ ಅನ್ನೋದು ಬಂತು ಒಂದೆರಡು ಸಲವೇ ಹೊರತು ಅವಳು ಎಷ್ಟು ಆರಾಮಾಗಿ ಪ್ರತಿಯೊಂದು ಸವಾಲನ್ನು ಸ್ವೀಕರಿಸಿದ್ಲು, ತನ್ನದಾಗಿಸಿಕೊಂಡ್ಲು. ನೋವನ್ನು ಪ್ರೀತಿಸೋದಿದೆಯಲ್ಲ, ಅದನ್ನು ಪ್ರೀತಿ ಮಾಡದೇ ಇದ್ರೆ ಆಗೋದಿಲ್ಲ. ಇಲ್ಲರ ನೋವಿರೋದೇ ನೋಯಿಸ್ಲಿಕ್ಕೆ. ನಾ ಇನ್ನೂ ಒಂದು ಬರೆದಿದ್ದೇನೆ, ನೋಯದೆಯೇ ಸಾವು ಬರುವುದಿಲ್ಲ, ಸಾಯದೆಯೇ ನೋವು ನೀಗುವುದಿಲ್ಲ. ಇದು ಎಲ್ಲರ ಬದುಕಿನ ಸತ್ಯವೂ ಕೂಡ. ಅಂದರೆ ಈ ಜೀವದ ಮಿಡುಕು ಅಂತಿರುತ್ತಲ್ಲ, it will be throbbing in it will throb here, it will throb there, it will throb everywhere ಅಲ್ಲ. ಅದು ಸುಮ್ಮನೆ ಹೋಗುವಂಥದ್ದಲ್ಲ, ಅದು ನೋವು ಕೊಟ್ಟ ಮೇಲೇ ಹೋಗೋದದು. ಕೆಲವರು ನನ್ನಮ್ಮ ನನಗೆ 2 ನಿಮಿಷದ ಅವಧಿಯನ್ನೂ ಕೊಡಲಿಲ್ಲ ಆಸ್ಪತ್ರೆಗೆ ಸಾಗಿಸುವಷ್ಟು. ಎಲ್ಲರೂ ಎಂಥ ಸಾವಿದು, ಎಂಥ ಪುಣ್ಯ ಮಾಡಿದ್ರು, ನನ್ನ ತೊಡೆಯ ಮೇಲೇ ಪ್ರಾಣ ಬಿಟ್ಲು, ನೀನು ಎಂಥ ಪುಣ್ಯ ಮಾಡಿದ್ದೆ ಅಂತೆಲ್ಲ. ಆದರೆ ನಾನು ಅಪರ್ಣೆಯ ನೋವನ್ನು ನೋಡಿದ ಮೇಲೆ ನನಗನ್ಸಿದ್ದು, ನನ್ನಮ್ಮನೂ ಆ ಕ್ಷಣದಲ್ಲಿ ಅಷ್ಟೇ ನೋವನ್ನು, ಅಂದರೆ ಈ ನೆಲದ ಹಂಗನ್ನು ಕಳಚ್ಕೊಳ್ಳೋದು ಸುಲಭ ಅಲ್ಲ, ಅದು ನೋಯಿಲೇಬೇಕು, ಆಮೇಲೆ ಸಾಯಲೇಬೇಕು, ಹಾಗಿರುತ್ತೆ, ಎರಡೂ ಸತ್ಯ. ಆಮೇಲೆ ಇನ್ನೊಂದೇನು ಗೊತ್ತಾ, ನಾವು ಹುಟ್ಟುತ್ತಿದ್ದ ಹಾಗೇನೇ body becomes a vehicle which is going towards death. ನಾನು ದೇಹ ಅನ್ನೋದು ಸಾವಿನ ಸಾರಿಗೆ ಅಂತಾನೆ ಹೇಳೋದು. ಸಾವಿನ ಕಡೆಗೆ ಕ್ರಮಿಸ್ತಾ ಇರ್ತಕ್ಕಂಥ ಅಥವಾ ಸಾವನ್ನೇ ನಮ್ಮೊಳಗೆ ಇಟ್ಕೊಂಡು ತೊಟ್ಕೊಂಡು ನಡೀತಾ ಇರ್ತಕ್ಕಂಥ ಒಂದು ಸಾರಿಗೆ ವ್ಯವಸ್ಥೆ ಅದು. ಹಾಗಿರ್ಬೇಕಾದ್ರೆ ನಾನು ಸಾವನ್ ಬಗ್ಗೆ ಸಿಕ್ಕಾಪಟ್ಟೆ ಬರೆದ್ಬಿಟ್ಟಿದ್ದೀನಿ ಪದ್ಯಗಳನ್ನ.
ಇದೆಲ್ಲ ಯಾವಾಗ ಅಂದರೆ ಈ ಏನಕ್ಕೆ ಸರ್ ಅದು?
ಮುಂಚೆನೇ ನನಗೆ ಗೊತ್ತಿಲ್ಲ. ಇದನ್ನ ಏನು ಗೊತ್ತು ನನಗೆ, ಈ ಮೈ ಅನ್ನೋದಿದೆಯಲ್ಲ, ಇದು this a limitation, it's a confinement. ಇದನ್ನ ಮೀರಬೇಕು ಅನ್ನೋ ವಾಂಛೆ ಇದು. ಇದನ್ನ ನೀವು ಅದ್ವೈತ ವೇದಾಂತ ಎಲ್ಲ ಓದಿದ್ರೆ ಅಲ್ಲೂ ಇದೇ ಮಾತುಗಳನ್ನ ಹೇಳ್ತಾರೆ. ಅದು ನನಗೆ ನನ್ನೊಳಗೇ ಇರುವಂಥ ಒಂದು ಆಸ್ಥೆ, ಆಸಕ್ತಿ ಅದು. ಕಳೆದ 10 ವರ್ಷಗಳಲ್ಲೇ ಬರೆದ್ಬಿಟ್ಟಿದ್ದೆ ಇದನ್ನ. I am tired of this body. How long can I play with the same same toy?
oh my god,
ಈ ಆಟಿಕೆ ಬದಲಿಸು, ಈ ಮೈ ಎನ್ನುವ ಆಟಿಕೆ ಬೇಡ, ಆಯ್ತಾ?
ಮ್ಯಾಮ್ ಹತ್ರನೂ ಡಿಸ್ಕಸ್ ಮಾಡ್ತಿದ್ದೀರಾ ಇದೆಲ್ಲ?
ಅದನ್ನೆಲ್ಲ ಬೈಯೋಳು ಕೂತ್ಕೊಂಡು, ಯಾವಾಗಲೂ ಅದೇ ಬರಿತೀಯ ನೋಡು ಅಂತೆಲ್ಲ. ಹಾಗೆ
ಎಸ್ ಸರ್, ಒಂದು ಕಾಮನರ್ ಪ್ರಶ್ನೆ ಇದು. ನೀವು ಮ್ಯಾಮ್ನ ಅಪರ್ಣೆ ಅಂತ ಅಡ್ರೆಸ್ ಮಾಡೋದು ಯಾಕೆ? ಅದೊಂದು ನನ್ನ ಕ್ವಶನ್ ಸರ್, ಕೇಳಬೇಕು ಅಂತ.
ಇಲ್ಲಪ್ಪ, ಇದು ಸೀತಾ ಅನ್ನೋದನ್ನ ನಾವು ಸೀತೆ ಅಂತಾನೆ ಹೇಳೋದು. ನಾವು ಯಾರಾದ್ರೂ ಸೀತಾ ಅಂತ ಹೇಳ್ತೀವ?
ಇಲ್ಲ, ಸೀತೆ ಅಂತ.
ರಾಮನಿಗೆ ರಾಮ ಅಂತೀವಿ, ಸೀತಾಗೆ ಸೀತೆ. 14 ವರ್ಷ ವನವಾಸದಿಂದ ಮರಳಿ ಬಂದಳು ಸೀತೆ. ಸೀತಾ ಅಂತ ಯಾರು ಹೇಳಲ್ಲ, ಅದು ಕನ್ನಡದೊಳಗಿನ ಒಂದು ಪ್ರತೀತಿ. ಪ್ರಮೀಳ ಪ್ರಮೀಳೆ ಆಗುತ್ತೆ ಹಾಗೆ. ಅದು ಆಕಾರ ಎಲ್ಲ ಎಕಾರ ಆಗತ್ತೆ ಕನ್ನಡದಲ್ಲಿ.
ಓಕೆ, ಸೊ ನೀವು ಮದುವೆ ಆದಾಗಿಂದ ಹೀಗೆ ಕರೀತಾ ಇದ್ದಿದ್ದು.
ಹೌದು, ಶಕುಂತಲಾನ ಶಕುಂತಲೆ ಅಂತಾನೆ ಹೇಳೋದು,
ನೈಸ್ ನೈಸ್.
ಅದು ಪ್ರತೀತಿ ಅಲ್ವಾ? ನನಗೆ ಈ ಕನ್ನಡ ಅನ್ನೋದು ನನ್ನ ರಕ್ತದೊಟ್ಟಿಗೆ ಬೆಸೆದುಕೊಂಡಿರುವ ಒಂದು, ಕನ್ನಡ ಒಂದೇ ಅಲ್ಲ, ಯಾವುದೇ ಭಾಷೆ ಆದ್ರೂ ಕೂಡ ಇದನ್ನ ನಾನು ನುಡಿಗಾರಿಕೆ ಅಂತ ಕರೀತೇನೆ.
ನಂದಾಗಿದೆ. ನನ್ನ ಪ್ರಶ್ನೆನೇ ಅದಾಗಿತ್ತು. ಯಾಕೆಂದ್ರೆ ನಿಮಗೆ ನಾನು ವಾಟ್ಸಪ್ಪಲ್ಲಿ ಟೆಕ್ಸ್ಟ್ ಮಾಡಬೇಕಾದ್ರೆ ನಾನು ಒಂದು ಸತಿ ಟೈಪ್ ಮಾಡಿ ನನ್ನ ಹೆಂಡತಿಗೆ ಎಲ್ಲ ಮಗಳಿಗೆ ತೋರಿಸ್ತಿದ್ದೆ. ಅದು ಇಂಗ್ಲೀಷ್ ಮಾತಾಡಿದ್ರೆ ನೀವು ಹಾಕೋ ಪದಗಳು ನಮ್ಮ ಮಾತಿಗೆ ನಿಲುಕದೇ ಇರುವಂಥದ್ದು, ಕನ್ನಡ ಹಾಕಿದ್ರೆ ಅದಕ್ಕೆ ನಿಲುಕದೇ ಇರುವಂಥದ್ದು. ಸೊ ನಿಮಗೆ ಕಳಿಸ್ಬೇಕಾದ್ರೆ ಎಲ್ಲೋ ನಮ್ಮ ಕಡೆಯಿಂದ ಪೆದ್ದಾಗಿ ತಪ್ಪು ಆಗ್ಬಾರ್ದು ಅಂತ ನಾನು ಕಳಿಸ್ತಾ ಇದ್ದೆ. ಅಂದರೆ ಹೆಂಗೆ ಸರ್, ಅಂದರೆ ಯಾವುದೇ ಭಾಷೆ, ಕನ್ನಡ ಭಾಷೆಯಿಂದ ಇರಲಿ, ನಾನು ನೋಡಿದಂಥ ಇಂಗ್ಲೀಷ್ ಭಾಷೆ ಮೇಲೆ ನಿಮ್ಮ ಭಾಷೆಯ ಹಿಡಿತ.
ಇಲ್ಲಪ್ಪ, ಅದು ಸಹಜವಾಗಿ ಬಂದಿರು. ಅವಳಿಗೂ ಅಷ್ಟೇನೆ, ಎಲ್ಲರೂ ಅಂದ್ಕೊಳ್ಳೋರು ಮಹಾಮಹಾ ತಯಾರಿ, ಯಾವತ್ತೂ ಏನನ್ನೂ ಮಾಡ್ಕೊಂಡವಳಲ್ಲ. ಅಂದರೆ ತುಂಬ ಟೆಕ್ನಿಕಲ್ ಆದ ಸಬ್ಜೆಕ್ಟ್ ಇದ್ದಲ್ಲಿ ಅಥವಾ ಚಲನಚಿತ್ರರಂಗದ ಇತಿಹಾಸ ಅಥವಾ ಹಾಡಿನ ಚರಿತ್ರೆ, ಆ ಥರ ಸಮಯದಲ್ಲಿ ಮಾತ್ರ ಒಂದಷ್ಟು ರೆಫರೆನ್ಸ್ ಮಾಡಿಕೊಂಡು ನೋಟ್ಸ್ ಮಾಡ್ಕೊಂಡು ಹೋಗೋಳು. ಉಳಿದಂತೆ ಅದೆಲ್ಲ ಅದು ಮೈಕ್ ಸಿಕ್ಕರೆ ಸಾಕು ಒಲಿದು ಬರುವ ಒಂದು ಝರಿ ಅಷ್ಟೆ.
ಸರಸ್ವತಿ ಶಾರದೆ
ಸರಸ್ವತಿ ಅನ್ನೋದು ಅದು ಹಳೆ ಕಾಲದ ಮಾತಾಯಿತು. ಅನ್ನೋದು ಅದೊಂದು ನಾ ಹೇಳಿದ್ದೀನಿ, ಅದೊಂದು ಅನುಗ್ರಹ ಅಷ್ಟೆ.
ಅನುಗ್ರಹ.
ಅಥವಾ ಅನುಗ್ರಹ ಅನ್ನೋದು ತುಂಬ we live in a secular country. ಹಾಗಾಗಿ ನಾನು ಸಾರ್ವಜನಿಕ ವೇದಿಕೆಗಳಲ್ಲಿ ಈ ಧಾರ್ಮಿಕ ಹೆಸರುಗಳನ್ನು, ಧಾರ್ಮಿಕ ಪರಿವಿಡಿಗಳನ್ನು ಬಳಸಲಿಕ್ಕೆ ಸ್ವಲ್ಪ ಹಿಂದೇಟು ಹೊಡಿತೇನೆ, ಆಯಿತಾ?
Very good sir, wonderful.
ಹಾಗಾಗಿ ಅದು ಒಂದು ಕರುಣೆ, ಆಕಾಶದ ಕರುಣೆ ಇರಬಹುದು.
She is blessed ಅಷ್ಟೆ.
ಅಷ್ಟೇ ನನಗಾಗಿರೋದು ಹಾಗೇನಿಲ್ಲ.
Wonderful sir. ನನಗೆ ಒಂದು ಕ್ಯೂರಿಯಾಸಿಟಿ ಇರೋದು ಅಂದರೆ ಸರ್, ನಿಮ್ಮ ಅಪರ್ಣೆಯ ನಿಮ್ಮ ವೈವಾಹಿಕ ದಿನಗಳಿಗಿಂತ ಮುಂಚಿದ ಮಾತಾಡ್ತೀನಿ. ಅಂದರೆ ಸಿನಿಮಾ ನೋಡೋ ಅಭ್ಯಾಸಗಳಿತ್ತ ಸರ್ ನಿಮಗೂ? ಸಿನಿಮಾ ನೋಡೋ ಅಭ್ಯಾಸಗಳಿತ್ತ?
ಹೇಳ ಇಲ್ಲ. ಏನಾಯಿತು ಗೊತ್ತಾ?
ಅಲ್ಲ, ನಮ್ಮ ಮೇಡಮ್ ಏನಾರು ನೋಡಿದ್ರಾ ಟಿವಿನಲ್ಲಾಗಲಿ ಸಿನಿಮಾಗಳಲ್ಲಾಗಲಿ?
ಇಲ್ಲ, ಹೆಚ್ಚು ನೋಡಿಲ್ಲ, ನೋಡೇ ಇಲ್ಲ. ಇದು ಮಸಡದ ಹೂ ನಾನು ಇವತ್ತಿಗೂ ನೋಡಿಲ್ಲ.
ಅಯ್ಯಯ್ಯೋ,
ಪಾರ್ವತಿ ಅವಳೇ ನೋಡು ನೋಡು ಅಂದರೆ ಹೋಗಿ ನನಗೆ ಅದು ಅದರಲ್ಲಿ ಆಸ್ಥೆನೇ ಇರಲಿಲ್ಲ. ಆಮೇಲೆ ಒಂದೇನು ಗೊತ್ತಾ, ಇದು ನಾನೆಲ್ಲ ಹಳ್ಳಿಗಾಡಿನಲ್ಲಿ ಓದ್ಕೊಂಡು ಬಂದವನು. ನಾನು ನನ್ನ 20ನೇ ವಯಸ್ಸುವರೆಗೆ ಬೆಂಗಳೂರು ನೋಡಿರಲಿಲ್ಲ. ನನ್ನ ಕನ್ನಡದೊಡಗಿನ ವಹಿವಾಟು ಲೇವಾದೇವಿಯೆಲ್ಲ ಅಷ್ಟು ಹಿಂದಿನದು. ನನಗಿವಾಗ 57 ವರ್ಷ, ಅಂದರೆ 37 ವರ್ಷಗಳ ಹಿಂದಿನ ಕಥೆನ ಹೇಳ್ತಾ ಇರೋದು. ಬೆಂಗಳೂರಿಗೆ ಬರುವವರೆಗೂ ಅದು ಏನೂ ಗೊತ್ತಿರಲಿಲ್ಲ. ಹಾಗಾಗಿ ನನ್ನ ತಂದೆ ಬ್ಯಾಂಕಲ್ಲಿ ಮ್ಯಾನೇಜರ್ ಆಗಿದ್ದರು.
ಎಲ್ಲಿ ಸರ್ ನೀವು ಇದ್ದಿದ್ದು?
ಹಾಗಾಗಿ ವರ್ಷ 2 ವರ್ಷಕ್ಕೆ ಅಲ್ಲಿ ಇಲ್ಲಿ ಕರ್ನಾಟಕದ ಒಂದು 7-8 ಊರುಗಳಲ್ಲಿ, ಹಳ್ಳಿಗಳಲ್ಲಿ ಅಂತ ಹೇಳಬೇಕು, ಅಲ್ಲಿ ಬೆಳೆದದ್ದು. ಅಲ್ಲಿ ಕನ್ನಡವಲ್ಲದೆ ಬೇರೆ ಏನೂ ಕೇಳಿಸ್ತಿರ್ಲಿಲ್ಲ.
ನೀವೆಷ್ಟು ಜನ ಅಣ್ಣ ತಮ್ಮಂದರು ಅಕ್ಕ ತಂಗಿರು?
ನಾನು ಮಧ್ಯದವನು, ನನಗೊಬ್ಬ ಅಕ್ಕ ಇದ್ದಾಳೆ, ಒಬ್ಬಳು ತಂಗಿ ಇದ್ದಾಳೆ. ಹೀಗಿದ್ದ ಪರಿಸ್ಥಿತಿಯಲ್ಲಿ ಓದಿದ್ದು. ಹಾಗಾಗಿ ನನಗೆ ಕನ್ನಡ ಅನ್ನೋದು ಅಲ್ಲಿ ಸಿಕ್ಕಿದ್ದೇ ಹೊರತು ಆಮೇಲೆ ಓದಲಿಕ್ಕಾಗಿಲ್ಲ. ಆಮೇಲೆ ಕನ್ನಡ ಸಿನಿಮಾ, ಕನ್ನಡ ಹಾಡುಗಳಿರಬಹುದು, ಅವೆಲ್ಲ ಅಲ್ಲಿವರೆಗೆ ಏನು ಕಿವಿಗೆ ಬಿದ್ದಿತ್ತೋ ಅದು. ನಾನು ಆರ್ಕಿಟೆಕ್ಚರ್ನ ಓದಿನಲ್ಲಿ ಕಲಿಕೆಯಲ್ಲಿ ತೊಡಗಿಕೊಂಡ ಮೇಲೆ ಏನಾಯಿತು, ಇದರಲ್ಲಿ ಆರ್ಕಿಟೆಕ್ಚರ್ನಲ್ಲಿ ಪಠ್ಯಪುಸ್ತಕ ಅಂತಿಲ್ಲ, ಬೇರೆ ಇಂಜಿನಿಯರಿಂಗ್ ಬ್ರಾಂಚ್ಗಳಲ್ಲಿರುವ ಹಾಗೆ, ಕವಲುಗಳಲ್ಲಿರುವ ಹಾಗೆ ಓದಲಿಕ್ಕೇನೂ ಇಲ್ಲ. Then who teaches you, what is the reference material? Life is the reference material, ಆಯಿತಾ? ಹಾಗಾಗಿ ಎಷ್ಟು ಎಷ್ಟು ನೀವು ಜಗತ್ತಿನೊಟ್ಟಿಗೆ ಬದುಕಿನೊಟ್ಟಿಗೆ ತೊಡಗಿಕೊಳ್ತೀರಿ ಅಷ್ಟು ಅಷ್ಟು ನಿಮಗೆ ಅನುಕೂಲ ಆಗ್ತಾ ಹೋಗುತ್ತೆ. ಆಮೇಲೆ ಅನ್ಫಾರ್ಚುನೇಟ್ಲಿ ದುರದೃಷ್ಟದ ಸಂಗತಿ ಅಂತ ಏನು ಹೇಳಿದ್ರೆ, ಇದು this is a city bred profession, ಆಯಿತಾ? ದಿಸ್ ನಾವು ಅರ್ಬ್ಯಾನಿಟಿ ಅಂತ ಮಾತಾಡ್ತೀವಿ. Architecture has something to do with urbanity, ಆಯಿತಾ? ಅಂದರೆ ಆರ್ಕಿಟೆಕ್ಚರ್ ಅನ್ನೋದು ನಾಗರಿಕ ಮತ್ತು ನಾಗರಿಕತೆ. ಅಂದರೆ ನೀವೆರಡೂ ಶಬ್ದವನ್ನು ಯಾಕೆ ಬಳಸ್ತೇನೆ ಅಂದರೆ ಅದು ನಗರ ಸಂಬಂಧಿತ ಅನ್ನೋ ಅರ್ಥದಲ್ಲಿ, not in the civic sense where ನಾಗರಿಕ ಅಂತಿದ್ದ ಹಾಗೆ ಸಿಟಿಸನ್ ಆ ರೀತಿಯ ಹೇಳ್ತಾ ಇಲ್ಲ. ಸೊ ನಾಗರಿಕತೆಯೊಟ್ಟಿಗೆ ಸಿಕ್ಕಾಪಟ್ಟೆ ಕೊಡುಕೊಳು ಇರೋದ್ರಿಂದ, ಆಮೇಲೆ ನಗರದಲ್ಲೇ ಅಭ್ಯಾಸ ಮಾಡುವಂಥ ಒಂದು ವೃತ್ತಿಯಾಗಿರೋದ್ರಿಂದ ನಮಗೆ ಇಂಗ್ಲೀಷ್ ತುಂಬ ಅನಿವಾರ್ಯ ಆಯಿತು. ಹಾಗಾಗಿ ನಾನು ಆರ್ಕಿಟೆಕ್ಚರ್ನ ಜೊತೆಗೆ ಇಂಗ್ಲೀಷ್ ಕಲಿಬೇಕಾಯಿತು. ಹಾಗಾಗಿ ನನ್ನ ಬೇರುಗಳೆಲ್ಲ ಕಡಿದು ಹೋದವು. ನಾನು ಹೆಚ್ಚು ಕಡಿಮೆ ಅಂದರೆ ನಾನು 84ರಲ್ಲಿ ಬಂದರೆ ಇವಳು ನನಗೆ ಅಪರ್ಣೆ ಸಿಕ್ಕಿದ್ದು 2003ರಲ್ಲಿ.
ಆಯಿತಾ? ಅಂದರೆ ಒಂದು 20 ವರ್ಷ, 15-20 ವರ್ಷಗಳ ಕಾಲ ಕನ್ನಡ ಪತ್ರಿಕೆಯನ್ನು ನಾವು ಓದ್ದವನಲ್ಲ,
TV ನೋಡಿದವರಲ್ಲ,
ನೋಡ್ತಿರ್ಲಿಲ್ಲ, ಏನೇನೂ ಇರಲಿಲ್ಲ. ತುಂಬ ತಮಾಷೆಯ ಸಂಗತಿ ಏನು ಅಂದರೆ, ಮೊದಲನೇ ಸಲ ಅವಳು, when I was told about cancer, ಇವಳೇ ಫೋನ್ ಡಾಕ್ಟ್ರಿಂದ ಫೋನ್ ಬಂತು, ಇವಳು ಇಸ್ಕೊಂಡ್ಲು. ಅವರು ಡೆಲಿಬರೇಟ್ ಆಗಿ ಇಲ್ಲ ಇಲ್ಲ ಅವ್ರ ಜೊತೆ ಮಾತಾಡಬೇಕು. ಅಷ್ಟೊತ್ತಿಗೆ ಅವಳಿಗೆ ಗೊತ್ತಾಗಿ ಹೋಗಿತ್ತು. ಆಯಿತಾ? ನಾನು ಮೇಲಿದ್ದೆ. ಇವಳು ತಕ್ಷಣ ಫೋನ್ ಮಾಡಿ ಇಮ್ಮಿಡಿಯೇಟಾಗಿ ಇವ್ರಿಗೆ ಮಾಡು ಅಂತ ನಂಬರ್ ಕಳಿಸಿದ್ಲು. ನಾನು ಮಾಡಿದೆ. ಅವ್ರು ಹೇಳಿಬಿಟ್ರು, ನೇರವಾಗಿ ವಿಷಯ ತಿಳಿಸಿದ್ರು ನನಗೂ.
ಅದರಲ್ಲಿ ಏನು ಡಿಪ್ಲೊಮ್ಯಾಟ್ ಏನಿರಲಿಲ್ಲ.
ಏನೂ ಇರಲಿಲ್ಲ.